ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಇವತ್ತು ಫೈನಲ್ ಕೀ ಆನ್ಸರ್ಸ್ಗಳು ಬರ್ತವು ಮತ್ತು ಜೊತೆಗೆ ರಿಸಲ್ಟ್ ಕೂಡ ಬರುತ್ತೆ ಅಂತಂದು ಎಲ್ಲ ಟೆಲಿಗ್ರಾಮ್, ವಾಟ್ಸಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ನಾನು ಕೆ ಇ ಎ ಅಧಿಕಾರಿಗಳೊಂದಿಗೆ ಮಾತನಾಡಿದಂತೆ ಒಂದಿಷ್ಟು ವಿಷಯಗಳು ತಿಳಿದುಕೊಂಡು ನಾನು. ಸೊ ಅದನ್ನು ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಏನಂತಂದರೆ, ಸತತ ಎರಡು ತಿಂಗಳುಗಳಿಂದ, ಅಂದರೆ ಜನವರಿಯಲ್ಲೇ ಎಕ್ಸಾಮ್ ನಡೆದಿರುತ್ತೆ, ಮಾ ಫೆಬ್ರವರಿ ಮತ್ತು ಮಾರ್ಚ್ ಎಂಡ್ ಆಗ್ತಾ ಬಂತು. ತುಂಬ ಒಂದು ರಿಸಲ್ಟ್ಗಾಗಿ ಕಾತುರದಿಂದ ವೇಟ್ ಮಾಡ್ತಾ ಇದ್ದೇವೆ. ಈ ತಿಂಗಳು ಆಗುತ್ತೆ ಆಗುತ್ತೆ ಅಂತಂದು ಲಾಸ್ಟ್ ಇವಾಗ ಕೊನೆಯ ವೀಕ್ನಲ್ಲಿ ಕೂಡ ಇದ್ದೇವೆ ನಾವು. ಸೊ ಇವಾಗಲೂ ಕೂಡ ಏನಂತಂದರೆ, ಆಗೋದು ಇದು ನೈಂಟಿ ನೈನ್ ಪರ್ಸೆಂಟ್ ಆಗೋದಿಲ್ಲ ಅಂತಂದು ಅನಿಸುತ್ತೆ ನನಗೆ ಅನಿಸಿದ ಮಟ್ಟಿಗೆ. ಯಾಕಂತಂದರೆ ಇವತ್ತು ನಾನು ಕೆ ಇ ಎ ಅಧಿಕಾರಿಗಳೊಂದಿಗೆ ಮಾತನಾಡಿದಾಗ ಅವರು ಒಂದು ವಿಷಯವನ್ನು ಹೇಳಿದರು ನನಗೆ. ಏನಂತಂದರೆ, ಕೋಡ್ ಆಫ್ ಕಂಡಕ್ಟ್ ಇರುವ ಒಂದು ಕಾರಣದಿಂದಾಗಿ ಸ್ವಲ್ಪ ನಾವು ಡಿಲೇ ಮಾಡ್ತಾ ಇದ್ದೇವೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟರು. ಇದು ಒಂದು ಎಲಿಜಿಬಿಲಿಟಿ ಟೆಸ್ಟ್ ಆಗಿರೋದ್ರಿಂದ, ಜೊತೆಗೆ ಇದು ಎಲೆಕ್ಷನ್ಗಿಂತ ಮೊದಲನೇ ಎಲ್ಲ ಎಲ್ಲ ಪ್ರೊಸೆಸಿಂಗ್ ಕಂಪ್ಲೀಟ್ ಆಗದ ಒಂದು ಕಾರಣದಿಂದಾಗಿ ಇದನ್ನು ಅವರು ರಿಸಲ್ಟನ್ನು ಹೊರಡಿಸ್ಬೋದು. ಬಟ್ ಅವರು ಹೊರಡಿಸ್ತಾ ಇಲ್ಲ. ಯಾಕೆ ಅಂತಂದು ಕೂಡ ನಾನು ಕೇಳಿದೆ ಅವ್ರನ್ನ. ಅವ್ರು ಏನಂತಂದ್ರೆ, ಅಂದರೆ ಕೋಡ್ ಆಫ್ ಕಂಡಕ್ಟ್ ಇದೆ, ಅದಕ್ಕಾಗಿ ಆಗಿರಬಹುದು, ಅಥವಾ ಅತಿ ಶೀಘ್ರದಲ್ಲಿ ಬಿಡ್ತೇವೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಜೊತೆಗೆ ನಾನು ಅದೇ ಒಂದು ಸಜೆಸ್ಟ್ ಕೂಡ ಮಾಡಿದೆ ಅವರಿಗೆ, ನೀವೇನಾದರೂ ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಬಿಡ್ತೇನೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ನೀವು ಸುತ್ತೋಲೆಯನ್ನು ಹೊರಡಿಸಿ, ಅಥವಾ ಇವಾಗೆಲ್ಲ ಅವ್ರ ಎಕ್ಸಾಮ್ ಪೋಸ್ಟ್ಪೋನ್ ಆದರೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕಾದ್ರೆ ಹೆಂಗೆ ನಮ್ಗೆ ಹೇಳ್ತಾರಲ್ಲ, ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ ಮಾಡ್ತೀವಿ ಅಂತಂದು ಹೆಂಗೆಲ್ಲ ಹೇಳಿದ್ರಲ್ಲ ನಮಗೆ, ಅದೇ ರೀತಿಯಾಗಿ ಕೆಸೆಟ್ಗೆ ಸಂಬಂಧಪಟ್ಟಂಗೆ ಕೂಡ ಒಂದು ಮಾಹಿತಿಯನ್ನು ಕೊಟ್ಬಿಡಿ, ನಾವು ಸುಮ್ಮನೆ ಕೂತ್ಕೋತೀವಿ ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ ಕೂಡ ಎಂಬ ಒಂದು ಮಾಹಿತಿಯನ್ನು ನಾನು ಅವ್ರಿಗೆ ಹೇಳಿದೆ. ಸೊ ಅವರು ಸರಿ ನೋಡ್ತೀವಿ ಅಂತಂದು ಹೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಕಾಲ್ ರೆಕಾರ್ಡಿಂಗ್ ಕೂಡ ಇದೆ ಇಲ್ಲಿ ನನ್ನ ಹತ್ರ. ಸೊ ಅದನ್ನು ತೋರಿಸ್ತೇನೆ ನಿಮಗೆ ಇವಾಗ, ನೋಡ್ಕೊಂಬಿಡಿ. ಓಕೆ ಓಕೆ ಇಲ್ಲಿ ನೋಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಇಲ್ಲಿದೆ ನೋಡಿ, ಇದು ಇವತ್ತು ನಾನು ಅವ್ರಿಗೆ ಮಾಡಿದಂಥ ಒಂದು ಕಾಲ್ ರೆಕಾರ್ಡಿಂಗ್ ಅಂತಂದು ಹೇಳ್ಬೋದು. ಬೆಳಿಗ್ಗೆ ಹತ್ತು ಆರಕ್ಕೆ ಮಾಡಿದ್ದೆ ನಾನು ಇವತ್ತು ಫೋನ್ ಅದನ್ನು. ಓಕೆ, ಇಲ್ಲಿ ಡೇಟ್ ಕೂಡ ಮೆನ್ಷನ್ ಆಗಿದೆ. ಯಾಕಂತಂದರೆ ಸುಮ್ಮನೆ ಏನು ಸುಮ್ಮನೆ ಹೇಳ್ತಾರೆ ಅಂತಂದು ಕೂಡ ಕೆಲವ್ರು ಹೇಳ್ತಾ ಇರ್ತಾರೆ, ಅದಕ್ಕೆ ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆ ಆರು ನಿಮಿಷಕ್ಕೆ ಮಾಡಿದಂಥ ಒಂದು ಕಾಲ್ ಅಂತಂದು ಹೇಳ್ಬೋದು. ಓಕೆ, ಇದನ್ನು ನಿಮ್ಗೆ ತೋರಿಸ್ತೀನಿ ನೋಡಿ, ಇವಾಗ ನಾನು ಪ್ಲೇ ಮಾಡಿ.
ಕೀ ಆನ್ಸರ್ ಯಾವಾಗ ಬರುತ್ತೆ ಮೇಡಮ್?
ಪ್ರತಿ ಸತಿ ಫೋನ್
ಕೀ ಆನ್ಸರ್ ಯಾವಾಗ ಬರುತ್ತೆ ಮೇಡಮ್?
ಪ್ರತಿ ಸತಿ ಫೋನ್
ಹ್ಮ್, ಕೊಡ್ತೀವಿ ಮ್ಯಾಮ್, ಅತಿ ಶೀಘ್ರದಲ್ಲಿ ಕೊಡ್ತೀವಿ. ವೆಬ್ಸೈಟ್ ಚೆಕ್ ಮಾಡ್ತಾ ಇದ್ದೀವಿ.
ಮೇಡಮ್, ಇವತ್ತು ಬರಬಹುದಾ ಅಂತ ಕೇಳ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಲೇಟ್ ಆಯ್ತಲ್ಲ ಮೇಡಮ್.
ಕಾಲ್ ಮಾಡಿದ್ರೆ
ಮ್ಯಾಮ್, ಅದು ಕೋಡ್ ಆಫ್ ಕಂಡಕ್ಟಿಂಗ್ ಇರೋದ್ರಿಂದ ಹೇಳಕ್ಕಾಗಲ್ಲ ಮ್ಯಾಮ್, ಕೊಡ್ಬೋದು, ವೆಯ್ಟ್ ಮಾಡಿ, ವೆಬ್ಸೈಟ್ ಚೆಕ್ ಮಾಡಿ.
ಮೇಡಮ್, ಕೋಡ್ ಆಫ್ ಕಂಡಕ್ಟ್ಗೆ ಮತ್ತೆ ರಿಸಲ್ಟ್ಗೆ ಏನಾದ್ರೂ ಸಂಬಂಧ ಇದೆಯಾ? ಅಂದ್ರೆ ಅದು ಕ್ಲಿಯರ್ ಆಗೋವರೆಗೂ ಕೂಡ ಕೊಡಲ್ಲ ಅಂತ.
ಅದೇ ವೆಯ್ಟ್ ಮಾಡಿ, ಫರ್ದರ್ ನೋಟಿಫಿಕೇಶನ್ ಬರೋವರೆಗೂ ಮ್ಯಾಮ್.
ಅಲ್ಲ ಮೇಡಮ್, ಹಂಗೇನಾರ ಕೋಡ್ ಆಫ್ ಕಂಡಕ್ಟ್ ಮುಗಿಯೋವರೆಗೂ ಕೊಡೋದಿಲ್ಲ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಏನ್ರ ಒಂದು ನಮ್ಗೆ ಹೊರಡಿಸ್ಬಿಟ್ರೆ ನಾವು ಸುಮ್ಮನೆ ನಿರಾಳವಾಗಿ ಉಳ್ಕೊಂಡ್ಬಿಡ್ತೇವೆ ಮೇಡಮ್ ಅದಕ್ಕೆ.
ಓಕೆ ಓಕೆ ವೆಬ್ಸೈಟ್ ಚೆಕ್ ಮಾಡ್ತಾ ಇರಿ ಮ್ಯಾಮ್.
ಹಾ ಮೇಡಮ್, ನೀವು ಕೊಡ್ತೇನೆ ರಿಸಲ್ಟ್ ಕೊಟ್ರೆ ಓಕೆ, ಇಲ್ಲ ಅಂತಂದ್ರೆ.
ಓಕೆ, ಎಲ್ಲರೂ ಕೇಳಿಸ್ಕೊಂಡ್ರೆ ಅಂತ ಭಾವಿಸ್ತೇನೆ ನಾನು. ಇನ್ನೊಂದು ಸರಿ ಕೂಡ ನಿಮಗೆ ನಾನು ಪ್ಲೇ ಮಾಡಿ ತೋರಿಸ್ತೇನೆ ಅದನ್ನು. ಇನ್ನೊಂದು ಸರಿ ಕೇಳಿಸ್ಕೊಳ್ಳಿ ಏನು ಹೇಳಿದ್ದಾರೆ ಅಂತ ನೋಡಿ. ಯಾಕಂದರೆ ತುಂಬ ಊಹಾಪೋಹಗಳು ಹರಿದಾಡ್ತವೆ. ಇವತ್ತು ಬರುತ್ತೆ ಅಂತ ತುಂಬ ನಾವು ನಿರೀಕ್ಷೆನ ಇಟ್ಕೊಂಡಿದ್ವಿ. ಬಟ್ ಅಲ್ಲಿ ಅವರು ಹೇಳೋದನ್ನು ಕೇಳಿದರೆ ನನಗೆ ಯಾಕೋ ಇವತ್ತು ಕೂಡ ಅದು ಖಚಿತವಾಗಿ ಬರೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಸರಿ ನಿಮಗೆ ಪ್ಲೇ ಮಾಡಿ ತೋರಿಸ್ತೇನೆ, ಕೇಳಿಸ್ಕೊಳ್ಳಿ. ಓಕೆ,
ಕೀ ಆನ್ಸರ್ ಯಾವಾಗ ಬರುತ್ತೆ ಮೇಡಮ್?
ಕೊಡ್ತೀವಿ ಮ್ಯಾಮ್, ಅತಿ ಶೀಘ್ರದಲ್ಲಿ ಕೊಡ್ತೀವಿ. ವೆಬ್ಸೈಟ್ ಚೆಕ್ ಮಾಡ್ತಾ ಇರಿ.
ಮೇಡಮ್, ಇವತ್ತು ಬರಬಹುದಾ ಅಂತ ಒಂದು ಕೇಳ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಲೇಟ್ ಆಯ್ತಲ್ಲ ಮೇಡಮ್.
ಮ್ಯಾಮ್, ಅದು ಕೋಡ್ ಆಫ್ ಕಂಡಕ್ಟಿಂಗ್ ಇರೋದ್ರಿಂದ ಹೇಳಕ್ಕಾಗಲ್ಲ ಮ್ಯಾಮ್, ಕೊಡ್ಬೋದು, ವೆಯ್ಟ್ ಮಾಡಿ, ವೆಬ್ಸೈಟ್ ಚೆಕ್ ಮಾಡಿ.
ಮೇಡಮ್, ಕೋಡ್ ಆಫ್ ಕಂಡಕ್ಟ್ಗೆ ಮತ್ತೆ ರಿಸಲ್ಟ್ಗೆ ಏನಾದರೂ ಸಂಬಂಧ ಇದೆಯಾ? ಅಂದ್ರೆ ಅದು ಕ್ಲಿಯರ್ ಆಗುವವರೆಗೂ ಕೂಡ ಕೊಡಲ್ಲ ಅಂತ.
ಅದೇ ವೆಯ್ಟ್ ಮಾಡಿ, ಫರ್ದರ್ ನೋಟಿಫಿಕೇಶನ್ ಬರೋವರೆಗೂ ಮ್ಯಾಮ್.
ಅಲ್ಲ ಮೇಡಮ್, ಹಂಗೇನಾರ ಕೋಡ್ ಆಫ್ ಕಂಡಕ್ಟ್ ಮುಗಿಯೋವರೆಗೂ ಕೊಡೋದಿಲ್ಲ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಏನ್ರ ಒಂದು ನಮ್ಗೆ ಹೊರಡಿಸ್ಬಿಟ್ರೆ ನಾವು ಸುಮ್ಮನೆ ನಿರಾಳವಾಗಿ ಉಳ್ಕೊಂಡ್ಬಿಡ್ತೇವೆ ಮೇಡಮ್ ಅದಕ್ಕೆ.
ಸದ್ಯಕ್ಕೆ ನಮಗೆ ನೋಟಿಫಿಕೇಶನ್ ಇಲ್ಲ. ಓಕೆ ಓಕೆ ವೆಬ್ಸೈಟ್ ಚೆಕ್ ಮಾಡ್ತಾ ಇರಿ ಮ್ಯಾಮ್.
ಹಾ ಮೇಡಮ್, ನೀವು ಕೊಡ್ತೇನೆ ರಿಸಲ್ಟ್ ಕೊಟ್ರೆ ಓಕೆ, ಇಲ್ಲ ಅಂತಂದ್ರೆ.
ಎಸ್, ನೋಡಿದ್ರಲ್ಲ ಎಲ್ಲರೂ ಕೂಡ ನೋಡಿ, ಅದೇ ಅದೇ ಹೇಳ್ತಾ ಇದ್ದಾರೆ ಏನಂತಂದರೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದನೇ ನಮ್ಮದು ಲೇಟ್ ಆಗಿದೆ, ಬಂದರೂ ಬರಬಹುದು ಅಥವಾ ಬರಲಿಕ್ಕೂ ಇಲ್ಲ ಅಂತ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೋಡೋಣ, ಅಂದರೆ ಇವಾಗ ಮಂತ್ ಎಂಡ್ವರೆಗೂ ಕೂಡ ಬರ್ ಬರಬಹುದು ಅಥವಾ ನಾನು ಅದೇ ಹೇಳಿದೆ ಅವ್ರಿಗೆ, ನಿಮಗೆ ಹಾಗೇನಾದರೂ ನಾವು ಕೋಡ್ ಆಫ್ ಕಂಡಕ್ಟ್ ಆಗುವವರೆಗೂ ಕೂಡ ಬಿಡೋದಿಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ನೋಟಿಫಿಕೇಷನ್ ಮಾಡಿಬಿಡಿ, ನಾವು ಕೂಡ ಸುಮ್ಮನೆ ಕೂತ್ಕೊಂಡ್ಬಿಡ್ತೇವೆ ಅಂತ ಎಂಬ ಒಂದು ಮಾಹಿತಿಯನ್ನು ಕೂಡ ಕೊಟ್ಟೆ ನಾನು ಅವ್ರಿಗೆ ಇವತ್ತು. ಅವರು ಅದೇ ಹೇಳಿದ್ದಾರೆ, ನೋಡೋಣ ಫರ್ದರ್ ನೋಟಿಫಿಕೇಷನ್ ಆಗಬಹುದು, ವೇಟ್ ಮಾಡಿ ಅಂತ ಕೂಡ ಹೇಳಿದರು ನನಗೆ ಲಾಸ್ಟಿಗೆ ಅವರು. ಒಂದು ನೋಟಿಫಿಕೇಷನ್ ಬಿಡ್ತೇವೆ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಅಂತಂದು ಕೂಡ ಹೇಳಿದ್ದಾರೆ. ಆ ರೀತಿ ಏನಾದರೂ ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ರಿಸಲ್ಟ್ ಬಿಡೋದಾದರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಸಂಜೆ ಐದು ಗಂಟೆ ಒಳಗಡೆ ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಫರ್ದರ್ ನೋಟಿಫಿಕೇಷನನ್ನು ಬಿಡುತ್ತಾರೆ. <clears throat> ಅಂದರೆ ಈ ನೀತಿ ಸಂಹಿತೆ ಜಾರಿಯಲ್ಲಿರುವ ಒಂದು ಕಾರಣದಿಂದಾಗಿ ಈ ಒಂದು ಫಲಿತಾಂಶಗಳನ್ನು ಮುಂದೂಡಲಾಗುವುದು ಎಂಬ ಒಂದು ಮಾಹಿತಿಯನ್ನು ಅವರು ಕೊಡ್ತಾರೆ. ಇಲ್ಲಪ್ಪ ಅಂತಂದರೆ ಅದು ಯಾವುದೂ ಏನು ಸಂಬಂಧ ಇಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಈವ್ನಿಂಗ್ವರೆಗೆ ಅಥವಾ ನಾಳೆ ಮಾರ್ನಿಂಗ್ವರೆಗೂ ಕೂಡ ರಿಸಲ್ಟ್ ಕೂಡ ಬರಬಹುದು. ನೋಡೋಣ, ವೇಟ್ ಮಾಡೋಣ. ಅವ್ರು ಹೇಳಿದ್ದಾರೆ ನಂಗೆ ಫರ್ದರ್ ನೋಟಿಫಿಕೇಷನ್ ಆಗೋವರೆಗೂ ಕೂಡ ವೇಟ್ ಮಾಡಿ ಅಂತಂದು. ನನಗೆ I think ಅವರು ನೋಟಿಫಿಕೇಷನ್ನೇ ಬಿಡಬಹುದು ಅಂತ ಅನಿಸುತ್ತೆ, ಯಾಕಂದರೆ ಕೋಡ್ ಆಫ್ ಕಂಡಕ್ಟ್ ಇರುವ ಒಂದು ಕಾರಣದಿಂದಾಗಿ, ಜೊತೆಗೆ ಅದು ಒಂದು ಎಲಿಜಿಬಿಲಿಟಿ ಟೆಸ್ಟ್ ಆದಂಥ ಒಂದು ಕಾರಣದಿಂದಾಗಿ ಅದಕ್ಕೆ ಸಂಬಂಧ ಇಲ್ಲ ಅಂತಂದು ಕೂಡ ಭಾವಿಸ್ಬೋದು ಇಲ್ಲಿ. ಯಾಕಂತಂದರೆ ರಿಕ್ವೈರ್ಮೆಂಟ್ಸ್ ಆದರೆ ಅವು ಯಾವುದೇ ರೀತಿ ಎಲ್ಲ ಸ್ಥಗಿತಗೊಂಡು ಬಿಟ್ಟಿರ್ತವೆ, ಬಟ್ ಇದು ಎಲಿಜಿಬಿಲಿಟಿ ಟೆಸ್ಟ್ ಆದಂಥ ಒಂದು ಕಾರಣ. ಜೊತೆಗೆ ಏನಂತಂದರೆ ಅದು ಆಲ್ರೆಡಿ ಎಲ್ಲ ಎಕ್ಸಾಮ್ ಪ್ರೊಸೆಸಿಂಗ್ ಎಲ್ಲ ಕಂಪ್ಲೀಟ್ ಆಗಿದ್ದು ಕೂಡ ಇದೆ ಅಲ್ವಾ. ಸೊ ಹಾಗಾಗಿ ಏನಂತಂದರೆ ರಿಸಲ್ಟ್ ಕೂಡ ಬಿಡಬಹುದು ಅವರು. ವೇಟ್ ಮಾಡೋಣ, ಏನಂತಂದು ಗೊತ್ತಾಗುತ್ತೆ ನಮಗೆ. ಬಟ್ ಸಂಜೆ ಒಳಗಾಗಿ ನಾನು ಹೇಳಿದ್ದೇನೆ ಇವತ್ತು ಅವ್ರಿಗೆ, ಹಾಗೇನಾದರೂ ನೀವು ಕೋಡ್ ಆಫ್ ಕಂಡಕ್ಟ್ ಇದೆ ಬಿಡೋದಿಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ನೋಟಿಫಿಕೇಷನ್ ಬಿಟ್ಬಿಡಿ, ಸುಮ್ಮನೆ ಕೂತ್ಕೋತೀವಿ ನಾವು, ಎಲ್ಲ ಹೆಂಗೆ ಬಿಟ್ಟಿರ್ತಾರಲ್ಲ ಎಕ್ಸಾಮ್ಸ್ಗಳನ್ನು ಮುಂದೂಡಲಾಗಿದೆ, ಈ ರೀತಿ ಏನಾದ್ರು ಪೋಸ್ಟ್ಪೋನ್ ಆದರೆ ನಾವು ಕೊಟ್ಟಿರ್ತಾರಲ್ಲ ಆ ರೀತಿ ಕೊಡಿ ಅಂತಂದೇ ಹೇಳಿದ್ದೇನೆ ನಾನು ಅವ್ರಿಗೆ. ಓಕೆ ಅಂತ ಕೂಡ ಹೇಳಿದ್ದಾರೆ. ನೋಡೋಣ, ಸಂಜೆವರೆಗೂ ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಅವ್ರು ಇವತ್ತು ಹೇಳೇ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ತುಂಬ ಪ್ರೆಷರ್ ಆಗ್ತಾ ಇದೆ ಅವ್ರಿಗೂ ಕೂಡ.
ಎಲ್ಲರೂ ಕೂಡ ಕಾಲ್ ಮಾಡೋರೆ, ನಾನು ಮಾಡ್ತೀನಿ, ನೀವು ಮಾಡ್ತೀರಾ, ಎಲ್ಲರೂ ಪ್ರತಿದಿನವೂ ಕೂಡ ಅವರಿಗೆ ಕಾಲ್ ಮಾಡ್ತಾ ಇರ್ತಾರೆ. ತುಂಬ ಪ್ರೆಷರ್ ಇದೆ, ಅವ್ರಿಗೂ ಕೂಡ ವರ್ಕ್ ಪ್ರೆಷರ್ ಇರುತ್ತೆ. ಸೊ ಅವರು ಹಂಗೇನಾದರೂ ಇದ್ದರೆ ಈವ್ನಿಂಗ್ವರೆಗೂ ಏನಾದರೂ ಅಪ್ಡೇಟ್ಸ್ಗಳು ಬಂದರೆ ನಾನು ತಿಳಿಸ್ತೀನಿ. ಇದಿಷ್ಟು ಮಾಹಿತಿಯನ್ನು ನಿಮ್ಗೆ ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ. ಓಕೆ, ಮತ್ತೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ಕೂಡ ತಿಳಿಸ್ಬಹುದು ನೀವು. ಮತ್ತು ಏನಾದರೂ ಅಪ್ಡೇಟ್ಸ್ಗಳಿದ್ದರೆ ನಾನು ತೊಗೊಂಬಂದು ಕೊಡ್ತೀನಿ. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫೈ ಆಗಲು ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ ಅಂತಂದು ಹೇಳ್ತಾ ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.